ಜುರಾಲಾ ಹಿನ್ನೀರು ಪ್ರದೇಶವಾದ ಕುರ್ವಕುರ್ದ ಕುರ್ವಕುಲಾ ಹೈಲ್ಯಾಂಡ್ ಪ್ರದೇಶ ಅಭಿವೃದ್ಧಿ ಮತ್ತು ಆ ಭಾಗದಲ್ಲಿ ಮೊಸಳೆ ಪಾರ್ಕ್ ನಿರ್ಮಾಣಕ್ಕೆ ಸದನದಲ್ಲಿ ಬಸನಗೌಡ ದದ್ದಲ್ ಒತ್ತಾಯ. ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಬಜೆಟ್ ಅಧಿವೇಶನದಲ್ಲಿ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಶ್ರೀ ಬಸನಗೌಡ ದದ್ದಲ್ ಅವರು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕೃಷ್ಣಾ ನದಿಯ 3 ಹೈಲ್ಯಾಂಡ್ಗಳು ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತವೆ. ತೆಲಂಗಾಣದ ಜೂರಾಲಾ ಡ್ಯಾಮಿನ ಹಿನ್ನೀರಿನಿಂದ ಕುರ್ವಕುಲ ಕುರ್ವಕುರ್ದ್ ಭಾಗಕ್ಕೆ ಹೋಗುವ 3 ಗ್ರಾಮಗಳಿಗೆ ಹೋಗಲು ಯಾವುದೇ ಸಾರಿಗೆ ಸಂಪರ್ಕವಿಲ್ಲದೆ ಹಡಗುಗಳ ಮೂಲಕ ಕುರ್ವಕುಲ ಕುರ್ವಕುರ್ದ್ ಗ್ರಾಮಗಳಿಗೆ ಹೋಗಬೇಕಾದ ಅನಿವಾರ್ಯತೆ ಇದೆ. ಆ ಗ್ರಾಮಗಳಿಗೆ ಹೋಗಲು ರಸ್ತೆ ಮಾರ್ಗವಿಲ್ಲ, ನದಿಯ ಮೂಲಕವೇ ದಾಟಬೇಕು. ಇನ್ನು ವಿಶೇಷವಾಗಿ ಗ್ರಾಮೀಣ ಕ್ಷೇತ್ರದ ಸುಪ್ರಸಿದ್ಧ ದೇವಾಲಯ ಶ್ರೀಪಾದ ವಲ್ಲಭ ದತ್ತಾತ್ರೇಯ ಗುರುಪೀಠ ಪ್ರವಾಸೋದ್ಯಮ ದೇವಸ್ಥಾನವಿದೆ. ನಾಗರದ ಗಡ್ಡೆ ಚನ್ನಬಸವೇಶ್ವರ ದೇವಸ್ಥಾನವಿದೆ. ಜೊತೆಗೆ 3 ಹೈಲ್ಯಾಂಡ್ ಗ್ರಾಮಗಳಿವೆ. ಒಂದೊಂದು ಗ್ರಾಮದಲ್ಲಿ 1000 ಜನಸಂಖ್ಯೆ ಇದೆ. ಹಾಗಾಗಿ ಅವರಿಗೆ ರಸ್ತೆ ಸಂಪರ್ಕವಿಲ್ಲ. ನದಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಸಳೆಗಳು ಇರುವುದರಿಂದ ಜಾನುವಾರುಗಳು, ಮನುಷ್ಯರು ಮೊಸಳೆಗಳಿಗೆ ಬಲಿಯಾದ ಉದಾಹರಣೆಗಳಿವೆ. ಆ ಭಾಗದಲ್ಲಿ ಜಾನುವಾರುಗಳು ಮತ್ತು ಮನುಷ್ಯರಿಗೆ ರಕ್ಷಣೆ ಬೇಕಿದೆ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೊಸಳೆಗಳಿವೆ. ಸರ್ಕಾರದ ವತಿಯಿಂದ ಆ ಭಾಗದಲ್ಲಿ ಜಾಲಿಗಳನ್ನು ಅಳವಡಿಸಬೇಕು. ಜೊತೆಗೆ ಈ ಭಾಗದಲ್ಲಿ ಒಂದು ಮೊಸಳೆ ಪಾರ್ಕ್ ಸ್ಥಾಪನೆ ಮಾಡಬೇಕು. ಮಾಡಿದ್ರೆ ಆ ಭಾಗದಲ್ಲಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಿದಂತೆ ಆಗುತ್ತೆ. ಜೊತೆಗೆ ವನ್ಯಜೀವಿಗಳಿಗೆ ರಕ್ಷಣೆ ಕೊಟ್ಟಂತಾಗುತ್ತದೆ ಎಂದು ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಸದನದ ಗಮನಕ್ಕೆ ವಿಶೇಷವಾಗಿ ತಿಳಿಸಿದರು.
ಇಲ್ಲ ಬ್ಯಾರಿಗೆ ಬಸವನಗೌಡ ದದ್ದಲ್, ಈಶ್ವರ್ ಖಂಡ್ರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಇಲ್ಲ ಅಲ್ಲ, ಇನ್ನ ಕೇಳಿಲ್ಲ ಸರ್, ಇನ್ನ ಕೇಳಿಲ್ಲ ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ 599 ಪ್ರಶ್ನೆಯನ್ನ ಅರಣ್ಯ, ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರನ್ನ ಕೇಳ ಬಯಸ್ತಾ ಇದ್ದೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಿದರ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆ ಕೃಷ್ಣಾ ನದಿ 3 ಐಲ್ಯಾಂಡ್ಗಳನ್ನ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿದೆ. ಯಾಕಂದ್ರೆ ಅಲ್ಲಿ ಆ ಜುರಾಲಾ ಡ್ಯಾಮ್ ಅನ್ನ ಕಟ್ಟಿದ್ದಾರೆ ತೆಲಂಗಾಣ ಬಾರ್ಡರ್ ನಲ್ಲಿ. ಹಾಗಾಗಿ ಆ ಬ್ಯಾಕ್ ವಾಟರ್ ಇಂದ ಅಲ್ಲಿ 3 ಐಲ್ಯಾಂಡ್ಗಳಿಗೆ ಯಾವುದು ಕೂಡ ಸಂಪರ್ಕ ಇಲ್ಲ. ಹಾಗಾಗಿ ಯಾವುದೇ ಹೋದ್ರೆ ಅದು ಬೋಟ್ಗಳಲ್ಲಿ ಹೋಗ್ಬೇಕು. ಮತ್ತು ಅಲ್ಲಿ ಸಾವಿರಾರು ಭಕ್ತರು ಇವತ್ತು ಶ್ರೀಪಾದ ವಲ್ಲಭ ದತ್ತಾತ್ರೇಯ ಒಂದು ಪ್ರವಾಸೋದ್ಯಮ ಟೆಂಪಲ್ ಇದೆ, ಬಹಳ ಪವಿತ್ರವಾದದ್ದು. ಮತ್ತು ನಾರದಗಡ್ಡ ಚನ್ನಬಸವೇಶ್ವರ ಟೆಂಪಲ್ ಇದೆ. ಮತ್ತು 3 ಐಲ್ಯಾಂಡ್ ಗ್ರಾಮಗಳಲ್ಲಿ ಅಲ್ಲಿ ಗ್ರಾಮಗಳಿದೆ. ಸುಮಾರು ಒಂದೊಂದು ಸಾವಿರ ಜನಸಂಖ್ಯೆ ಉಳ್ಳಂತ ಗ್ರಾಮದ ಜನಸಂಖ್ಯೆ ಕೂಡ ಅಲ್ಲಿದ್ದಾರೆ.
ಅವರಿಗೆ ಅಲ್ಲಿ ಏನಾಗಿದೆ, ಆ ಕೃಷ್ಣಾ ನದಿ ಡ್ರೈ ಆಗಿ ಆಮೇಲೆ ಜುರಾಲ ಡ್ಯಾಮ್ ಇಂದ ಇರುವಂತಹ ಬ್ಯಾಕ್ ವಾಟರ್ನಲ್ಲಿ ಸುಮಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಮೊಸಳೆಗಳಲ್ಲಿ ಬಂದು ಸ್ಟಾಕ್ ಆಗಿದಾವ. ಹಾಗಾಗಿ ಬಹಳಷ್ಟು ಜನ ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ ಮತ್ತು ದನಕರಗಳ ಕೂಡ ವಿಪರೀತವಾಗಿ ಅಲ್ಲಿ ರಕ್ಷಣೆಗೆ ಬಹಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಆ ರಕ್ಷಣೆಗೆ ನಮ್ಮ ಸರ್ಕಾರದ ವತಿಯಿಂದ ಕೆಲವು ಅಲ್ಲಿ ಜಾಲಿಗಳನ್ನ ನಿರ್ಮಾಣ ಮಾಡುವಂತದ್ದಾಗಿರ್ಬೋದು ಮತ್ತು ಅಲ್ಲಿ ಒಂದು ಮೊಸಳೆ ಪಾರ್ಕ್ ಅನ್ನ ಮಾಡಿದರೆ ಅಲ್ಲಿ ಪ್ರವಾಸೋದ್ಯಮದಲ್ಲಿ, ಯಾಕಂದ್ರೆ ಸಾವಿರಾರು ಭಕ್ತರು ಬರ್ತಾರೆ.
ಆಯ್ತು, ಪ್ರಶ್ನೆ ಕೇಳಿ.
ಅಂದ್ರೆ ಒಂದು ಕಡೆ ಆಹಾರಗಳನ್ನ ಶೇಖರಣೆ ಮಾಡಿ ಹೊರಗಡೆ ಬರ್ತಾವು, ಒಂದು ಕಡೆ ಸರ್ಕಾರದ ವತಿಯಿಂದ ಮೊಸಳೆ ಪಾರ್ಕ್ ಅನ್ನ ಒಂದು ಕಡೆ ಮಾಡಿದ್ರೆ ಎಲ್ಲವನ್ನ ಒಂದು ಕಡೆ ಸೇರ್ತಾವ.
ಓಕೆ,
ಹಾಗಾಗಿ ಜೀವವನ್ನು ಉಳಿಸೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಸುಮಾರು ಅಲ್ಲ ಒಂದು 10 ಜನ ಸತ್ತಿದ್ದಾರೆ ಇಲ್ಲಿವರೆಗೂ.
ಆಯ್ತು, ಮೊಸಳೆ ಪಾರ್ಕ್ ಬೇಕೀಗ. ಆಯ್ತು, ಪ್ರಶ್ನೆ ಕೇಳಿ.
ಹಾಗಾಗಿ ಅದನ್ನ ನಿಲ್ಸಕ್ಕೆ, ತಡೆಗಟ್ಟೋದಕ್ಕೆ ನಮ್ಮ ಮಾನ್ಯ
Bureau report Garladinni Veeranagouda, Bharata Vaibhava news, Raichur.
Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your